ಬೆಂಕಿಯಲ್ಲಿ ಅರಳಿದ ಹೂವು ಸಂಚಿಕೆ ಎರಡು. ಹಿತಾ ಕೊಟ್ಟ ಕಾಫಿ ಕುಡಿದ ಲಾಯರ್ ರಾಜೇಶ್ವರಿ ಅವರಲ್ಲಿ ಏನೋ ತಿಳಿಸಿ ನಂತರ ಅಲ್ಲಿಂದ ಹೊರಟು ಹೋಗಿದ್ದರು. ಹಿತಾಳಿಗೆ ವಿಷಯವೇನೆಂದು ತಿಳಿಯುವ ಕುತೂಹಲವಿದ್ದರೂ ತಾನಾಗಿಯೇ ಕೇಳಿದರೆ ಏನೂ ತಿಳಿಯದು ಎಂದುಕೊಂಡು ತನ್ನ ಪಾಡಿಗೆ ಹೋಗಿದ್ದಳು. ದ್ವಿತೀಯ ಪಿಯುಸಿ ಮುಗಿಯುವ ಸಂದರ್ಭವದು. ರಾತ್ರಿ ಹಗಲು ಕಷ್ಟಪಟ್ಟು ಓದುತ್ತಿದ್ದಳು ಹಿತಾ. ಸುಷ್ಮಿತಾ ಅವಳಿಗಿಂತ ಎರಡು ವರ್ಷ ಚಿಕ್ಕವಳಾಗಿದ್ದರಿಂದ ಅವಳು ಎಸ್ಎಸ್ಎಲ್ಸಿ ಓದುತ್ತಿದ್ದಳು. ಇಬ್ಬರಿಗೂ ಆ ವರ್ಷ ಪಬ್ಲಿಕ್ ಎಕ್ಸಾಮ್ ಬೇರೆ. ಒಬ್ಬಳು ದಿನವಿಡೀ ಪುಸ್ತಕದ ಹುಳುವಿನಂತೆ ಓದುತ್ತಿದ್ದರೆ ಇನ್ನೊಬ್ಬಳಿಗೆ ಪುಸ್ತಕ ಮುಟ್ಟಲು ಸಮಯವಿಲ್ಲ. ಪರೀಕ್ಷೆಯ ದಿನಗಳಲ್ಲಿ ಬೇಕೆಂದೇ ಮೇಲಿಂದ ಮೇಲೆ ಕೆಲಸ ಕೊಡುತ್ತಿದ್ದಳು ಚಿಕ್ಕಮ್ಮ ರಾಜೇಶ್ವರಿ. ಇಷ್ಟೇ ಅಲ್ಲದೆ ಓದಲು ಕುಳಿತ ಸುಷ್ಮಿತಾಳಿಗೆ ಕುಳಿತಲ್ಲಿಗೆ ತಿಂಡಿ ಊಟ ಎಲ್ಲವನ್ನೂ ಕೊಡಬೇಕಾಗಿತ್ತು. ಅದಲ್ಲದೆ ತಿಂದ ಪಾತ್ರೆಗಳನ್ನು ಕೂಡ ಇವಳಿಂದಲೇ ತೊಳೆಸುತ್ತಿದ್ದಳು ಸುಷ್ಮಿತಾ. ಹಿತಾ ಓದಲು ಕುಳಿತುಕೊಳ್ಳಬೇಕೆಂದರೆ ಅವರೆಲ್ಲರಿಗೂ ನಿದ್ದೆ ಹತ್ತಬೇಕಿತ್ತು. ಅಷ್ಟು ಕಾಟ ಕೊಡುತ್ತಿದ್ದರು. ಆದರೆ ಸಮುದ್ರಕ್ಕೆ ಬಿದ್ದ ಮೇಲೆ ನೀರಿನ ಭಯವಿಲ್ಲ ಎನ್ನುವಂತೆ ಅದಾವುದೂ ಅವಳ ಓದಿಗೆ ಅಡ್ಡಿಯಾಗಲಿಲ್ಲ. ಎಲ್ಲರೂ ಮಲಗಿದ ಮೇಲೆ ನಿಶ್ಶಬ್ದವಿರುವಾಗ ಓದುತ್ತಿದ್ದವಳಿಗೆ ಅವಳು ಓದಿದ್ದು ಚೆನ್ನಾಗಿ ನೆನಪಲ್ಲಿ ಉಳಿಯುತ್ತಿತ್ತು. ಎಲ್ಲಾ ಪರೀಕ್ಷೆಗಳನ್ನು ಅತ್ಯುತ್ತಮವಾಗಿ ಬರೆದಿದ್ದಳು ಹಿತಾ. ಆದರೆ ಸುಷ್ಮಿತಾಳನ್ನು ರಾಜೇಶ್ವರಿ ಮೆರೆಸಿದ್ದೇ ಬಂತು. ಅವಳು ಯಾವ ಪರೀಕ್ಷೆಯನ್ನೂ ಚೆನ್ನಾಗಿ ಮಾಡಿರಲಿಲ್ಲ. ಅದಲ್ಲದೆ ದರ್ಪದಿಂದ ಎಲ್ಲಾ ಪ್ರಶ್ನೆಗಳು ಓದದೇ ಇರುವುದು ಬಂದಿದೆ ಎಂದು ತಾಯಿಯಂತೆಯೇ ಕಿರುಚಾಡಿದ್ದಳು. ಅಂದು ಹಿತಾಳ ಫಲಿತಾಂಶ ಪ್ರಕಟವಾಗಿತ್ತು. ಮನೆ ಕೆಲಸವೆಲ್ಲ ಮುಗಿಸಿ ಲೇಟಾಗಿ ಕಾಲೇಜಿಗೆ ಬಂದವಳನ್ನು ಇಡೀ ಶಿಕ್ಷಕ ವರ್ಗವೇ ಅಭಿನಂದಿಸಲು ಕಾದು ಕುಳಿತಿತ್ತು. ಕಾಲೇಜಿಗೆ ಬಂದವಳಿಗೆ ಅಚ್ಚರಿ. ಇವರೇಕೆ ನನ್ನ ಈ ರೀತಿಯಾಗಿ ಉಪಚರಿಸುತ್ತಿದ್ದಾರೆ ಅಂತ ಅಂದುಕೊಂಡವಳಿಗೆ ಮೇಡಂ ಒಬ್ಬರು, ಹಿತಾ, ನೀನು ಕಾಲೇಜಿಗೆ ಮಾತ್ರ ಅಲ್ಲ, ಇಡೀ ಜಿಲ್ಲೆಗೆ ಟಾಪರ್ ಆಗಿದ್ದೀಯಾ ಎಂದಾಗ ಅವಳ ಬಾಯಿಂದ ಮಾತೇ ಹೊರಬಂದಿರಲಿಲ್ಲ. ಖುಷಿ ತಡೆದುಕೊಳ್ಳಲಾಗದೆ ಆನಂದ ಬಾಷ್ಪವೇ ಸುರಿದಿತ್ತು. ಊರವರೆಲ್ಲ ಅವಳ ಸಾಧನೆಯನ್ನು ಕೊಂಡಾಡಿದರೆ ಅವಳ ಮನೆಯವರ ಪರಿಸ್ಥಿತಿ ಮಾತ್ರ ಉರಿಯುತ್ತಿರುವ ದೀಪಕ್ಕೆ ತುಪ್ಪ ಸುರಿದಂತೆ ಆಗಿತ್ತು. ಅವಳಪ್ಪ ಶಿವಣ್ಣನ ಹೊರತಾಗಿ ಉಳಿದವರೆಲ್ಲರಿಗೂ ಹೊಟ್ಟೆಕಿಚ್ಚು ಹೊತ್ತಿ ಉರಿದಿತ್ತು. ಅದಕ್ಕೆ ಪೂರಕವೆನ್ನುವಂತೆ ಸ್ವಲ್ಪ ದಿನ ಕಳೆದು ಸುಷ್ಮಿತಾಳ ಫಲಿತಾಂಶ ಪ್ರಕಟವಾಗಿತ್ತು. ಅವಳು ನಾಲ್ಕು ಸಬ್ಜೆಕ್ಟ್ನಲ್ಲಿ ಡುಮ್ಕಿ ಡಮಾರ್ ಹೊಡೆದಿದ್ದಳು.
ಮಗಳ ಫಲಿತಾಂಶ ಕಂಡ ರಾಜೇಶ್ವರಿ ಅವಳಿಗೆ ಬೈಯುವ ಬದಲು ಹಿತಾಳಿಗೆ ಬೈಯತೊಡಗಿದಳು. ಮಾಟಗಾತಿ, ಏನೋ ಮಾಟ ಮಂತ್ರ ಮಾಡಿಸಿ ನನ್ನ ಮಗಳು ಫೇಲ್ ಆಗುವಂತೆ ಮಾಡಿದ್ದಾಳೆ. ನೀನೇನು ಹೆದರಬೇಡ ಮಗಳೇ, ಅವಳೆಷ್ಟೇ ಹಾರಾಡಿದರೂ ಅಷ್ಟೇ, ಅವಳಿಗೆ ಮುಂದೆ ಓದಲು ನಾನಂತೂ ಅವಕಾಶ ನೀಡುವುದಿಲ್ಲ. ಆ ಮಾರ್ಕ್ಸ್ ಕಾರ್ಡನ್ನು ಹಿಡಿದುಕೊಂಡು ಮನೆ ಕೆಲಸ ಮಾಡುತ್ತಾ ಬಿದ್ದಿರಲಿ ಎಂದು ಅವಳಾಡುತ್ತಿದ್ದ ಮಾತುಗಳು ಕೇಳಿದ ಹಿತಾಳಿಗೆ ತಲೆ ತಿರುಗಿದಂತಾಗಿತ್ತು. ಅವಳು ಎಷ್ಟೇ ಕಷ್ಟ ನೀಡಿದರೂ ಚೆನ್ನಾಗಿ ಓದಿದರೆ ಮುಂದೊಂದು ದಿನ ಈ ಕಷ್ಟದಿಂದ ಪಾರಾಗಬಹುದು ಎಂದು ಯೋಚಿಸಿದ್ದಳು ಹಿತಾ. ಆದರೆ ಅವಳ ಮಾತು ಕೇಳುತ್ತಿದ್ದರೆ ನಾನಿನ್ನು ಬದುಕುವುದು ವ್ಯರ್ಥ ಎಂದೆನಿಸಿತ್ತು ಅವಳಿಗೆ. ಕಣ್ಣಲ್ಲಿ ತುಂಬಿಕೊಂಡ ನೀರನ್ನು ಒರೆಸಿದವಳು ಏನೋ ಒಂದು ನಿರ್ಧಾರ ಮಾಡಿದವಳಂತೆ ಸೀದಾ ತೋಟದ ಕಡೆಗೆ ನಡೆದಿದ್ದಳು. ಅವರ ತೋಟ ದಾಟಿ ಹೊರಬಂದವಳು ಊರ ಕೊನೆಯಲ್ಲಿರುವ ಬೃಹತ್ ಕೆರೆಯ ಬಳಿಗೆ ಸಾಗಿದ್ದಳು. ದೇವರೇ, ನಾನಿನ್ನು ಯಾಕಾಗಿ ಬದುಕಲಿ? ಹುಟ್ಟಿದಾಗಿನಿಂದ ಒಂದೇ ಒಂದು ದಿನವೂ ಸಂತೋಷವೆಂದರೆ ಏನೆಂಬುದನ್ನೇ ಕಂಡಿಲ್ಲ. ಆ ಮನೆಯಲ್ಲಿ ನನಗಾಗಿ ಮಿಡಿಯುವವರಿಲ್ಲ, ನನ್ನ ಕಷ್ಟಕ್ಕೆ ಕರಗುವವರಿಲ್ಲ. ಇದ್ದರೂ ಇಲ್ಲದಂತಿರುವವರ ಮಧ್ಯೆ ನಾನು ಹೇಗೆ ಬದುಕಲಿ? ನನ್ನಮ್ಮ ಇದ್ದಲ್ಲಿಗೆ ನನ್ನನ್ನು ಕಳುಹಿಸಿಬಿಡು ತಂದೆ, ನನಗಿನ್ನು ಜೀವಿಸಲು ಯಾವುದೇ ಆಸೆಯೂ ಉಳಿದಿಲ್ಲ ಎಂದವಳು ಹಿಂದೂ ಮುಂದೂ ಯೋಚಿಸದೆ ಸೀದಾ ಕೆರೆಗೆ ಹಾರಿದ್ದಳು. ಅವಳು ನೀರಿಗೆ ಜಿಗಿದ ಮರುಕ್ಷಣವೇ ಅವನೂ ಹಾರಿದ್ದ ನೀರಿನೊಳಗೆ. ಕ್ಷಣ ಮಾತ್ರದಲ್ಲಿಯೇ ತನ್ನ ಬಲಿಷ್ಠವಾದ ತೋಳುಗಳಲ್ಲಿ ಹೂವಿನಂತೆ ಅವಳನ್ನು ಎತ್ತಿಕೊಂಡು ಮೇಲೆ ಬಂದಿದ್ದ. ನೀರಿಗೆ ಹಾರಿದ ಭಯದಲ್ಲಿ ಮೂರ್ಛೆ ತಪ್ಪಿದ್ದಳು ಹಿತ. ಸ್ವಲ್ಪ ಹೊತ್ತಿನ ನಂತರ ಕಣ್ಣು ಬಿಟ್ಟಿದ್ದಳು. ಕಣ್ಣು ತೆರೆದವಳು ಪರಿಚಯವಿಲ್ಲದ ಮುಖವನ್ನು ಕಂಡು ಒಂದೇ ಬಾರಿಗೆ ಹೆದರಿ ಕುಳಿತಿದ್ದಳು. ಅವಳ ನಡೆಯನ್ನು ಕಂಡವನು, ಹೆದರಬೇಡಿ, ನಾನೇನು ಮಾಡುವುದಿಲ್ಲ ನಿಮಗೆ. ಅಲ್ಲ, ಸಾಯುವಂಥದ್ದು ಏನಾಗಿದೆ ನಿಮಗೆ? ನನ್ನ ಕಣ್ಣೆದುರೇ ನೀವು ನೀರಿಗೆ ಹಾರಿದ್ದರೂ ಕಾಪಾಡದೆ ಹೇಗೆ ಸುಮ್ಮನಿರಲಿ? ಅದಕ್ಕೆ ನಿಮ್ಮನ್ನು ನೀರಿನಿಂದ ಮೇಲೆತ್ತಿದೆ ಎಂದಾಗ ಎದ್ದು ಹೋಗಲು ನೋಡಿದವಳನ್ನು ತಡೆದ ಅವನು, ಯಾವುದಕ್ಕೂ ನಾನು ಮಾವನನ್ನು ಬರಹೇಳಿದ್ದೇನೆ, ಅವರ ಜೊತೆಗೆ ಮಾತನಾಡಿ ನಂತರ ಹೋಗಿ, ಇವಾಗ ಇಲ್ಲಿಯೇ ಇರಿ ಎಂದಿದ್ದನು. ಅಷ್ಟೊತ್ತಿಗಾಗಲೇ ಆ ಊರಿನ ಚೇರ್ಮನ್ ರಾಮೇಗೌಡರು ಅಲ್ಲಿಗೆ ಬಂದಿದ್ದರು. ಬಂದವರೇ, ಯಾಕೋ ಮಣಿ ಇಲ್ಲಿಗೆ ಬರ ಹೇಳಿದೆ ಅಂತ ಹೇಳುತ್ತಾ ಹಿತಾಳನ್ನು ಕಂಡು, ಏನಮ್ಮ ಹಿತ, ಏನಿದು ನಿನ್ನ ಅವಸ್ಥೆ? ಊರೆಲ್ಲ ಜನ ಇದ್ದರೆ ಹಿತಾಳಂತ ಮಗಳಿರಬೇಕೆಂದು ಕೊಂಡಾಡುತ್ತಾ ಇರುವಾಗ ನೀನಿಲ್ಲಿ ಏನು ಮಾಡಿಕೊಂಡಿದ್ದೀಯ? ಏನೋ ಪುಣ್ಯಕ್ಕೆ ತೋಟ ಸುತ್ತಲೂ ಬಂದ ನನ್ನಳಿಯನ ಕೈಗೆ ಸಿಕ್ಕಿದ್ದೀಯ, ಇಲ್ಲವೆಂದರೆ ನಿನ್ನ ಗತಿ ಏನಾಗುತ್ತಿತ್ತು ಅಂತ ಹೇಳಿದಾಗ ಅವರ ಮಾತಿಗೆ ಜೋರಾಗಿ ಅಳತೊಡಗಿದಳು ಹುಡುಗಿ.
ಏನೆಂದೂ ಹೇಳದೆ ಒಂದೇ ಸಮನೆ ಕಣ್ಣೀರು ಹಾಕುತ್ತಿದ್ದವಳ ಕಂಡ ಚೇರ್ಮನ್ ಜೊತೆಗೆ ಮನ್ವಿತ್ಗೂ ಮನ ಕರಗಿತ್ತು. ಸ್ವಲ್ಪ ಹೊತ್ತು ಅವಳನ್ನು ಹಾಗೆಯೇ ಬಿಟ್ಟವರು ಅವಳ ಅಳು ನಿಂತಾಗ ಏನಾಯಿತು ಎಂದು ಕೇಳಿದ್ದರು. ಅದಕ್ಕವಳು ಮನೆಯಲ್ಲಿ ನಡೆದ ಎಲ್ಲಾ ಸಂಗತಿಗಳನ್ನು ಚಾಚೂ ತಪ್ಪದೆ ಅವರಿಗೆ ತಿಳಿಸಿದ್ದಳು. ಅವಳ ಪರಿಸ್ಥಿತಿ ಮೊಳ ಮೊದಲೇ ತಿಳಿದಿದ್ದವರು ತನ್ನಳಿಯ ಮನ್ವಿತ್ನ ಬಳಿ ಎಲ್ಲವನ್ನೂ ಹೇಳಿದ್ದರು. ನಂತರ ಅವಳನ್ನು ಸಮಾಧಾನಿಸಿ, ನೀನೀಗ ಇಲ್ಲಿ ಏನೂ ನಡೆದೇ ಇಲ್ಲವೆಂಬಂತೆ ಮನೆಗೆ ಹೋಗು. ನಿನ್ನ ಓದಿನ ಬಗ್ಗೆ ತಲೆ ಕೆಡಿಸದಿರು. ಆ ವಿಚಾರವನ್ನು ನಾನು ನೋಡಿಕೊಳ್ಳುತ್ತೇನೆ. ಇಲ್ಲಿ ನಡೆದ ಯಾವ ಸಂಗತಿ ಯಾರಿಗೂ ತಿಳಿಯಬಾರದು ಎಂದಾಗ ಅವರಿಬ್ಬರ ಹೊರತಾಗಿ ಅಲ್ಲಿದ್ದ ಮನ್ವಿತ್ನ ಮುಖ ನೋಡಿದ್ದಳು ಹಿತಾ. ಆಗವರು, ಅವನ ಬಗ್ಗೆ ಯೋಚಿಸಬೇಡ. ಅವನು ನನ್ನ ಸೋದರಳಿಯ ಮನ್ವಿತ್. ನನ್ನ ತಂಗಿ ಶಾಲಿನಿಯ ಮಗ. ಒಂದೆರಡು ದಿನ ನಮ್ಮೊಂದಿಗೆ ಇರಲು ಬಂದಿದ್ದಾನೆ. ಇನ್ನೊಂದು ವಾರದಲ್ಲಿ ಅವನ ಊರಾದ ಬೆಂಗಳೂರಿಗೆ ಹೋಗುತ್ತಾನೆ. ಅವನಿಂದ ನಿನಗ್ಯಾವ ತೊಂದರೆಯೂ ಆಗದು. ಎದ್ದೇಳು ಮಗಳೇ, ಆ ರಾಕ್ಷಸಿ ನಿನ್ನ ಹುಡುಕಿಕೊಂಡು ಬರುವ ಮೊದಲೇ ಮನೆ ಕಡೆಗೆ ಹೊರಡು. ಜೋಪಾನ. ನಾಳೆ ಬೆಳಗ್ಗೆ ನಿಮ್ಮ ಮನೆ ಕಡೆಗೆ ನಾನೇ ಬರುತ್ತೇನೆ ಎಂದು ಸಮಾಧಾನಿಸಿ ಕಳುಹಿಸಿದರು.